ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ಈ ವರ್ಷ ತುಮಕೂರಿನಲ್ಲಿ ನಡೀತಾ ಇದೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ബഹുമാനപ്പെട്ട സചീവരൻ തുങ്കൂർ ജില്ല ഉസ്ത്വാരി സചീവരദന്ത ശ്രീ ഡോക്ടർ പരമേശ്വരൻ സർക്കാർ സചീവരദന്ത ശ്രീ രാജಣ್ಣ ഔരെ

ಶಾಸಕರಾದಂತ ಶ್ರೀ ಷಡಕ್ಷರಿ ಅವರ ಶಾಸಕರಾದಂತ ಶ್ರೀ ವೆಂಕಟೇಶ್ ಅವರೇ ಈ ಸಮಾರಂಭದ ಅಧ್ಯಕ್ಷರ ನೀವು ಶಾಸಕರಾದಂಥ ಜ್ಯೋತಿ ಗಣೇಶ್ ಅವರೇ மேல்மனைய சதீராஜேந்திர அவரே சிதானந்த அவரே மாஜி சச்சிவர்த்தி சொகடு சிவ அவரே அதுக்கு கடையாது மாஜி சாசரீ கங்கன்மயிர எல்லாம் இப்போதாக ஸ்ரீ சிவானந்த தகடூர் அவர ಹಿರಿಯ ಪತ್ರಕರ್ತರಾದಂಥ ಶ್ರೀ ನಾಗಣ್ಣ ಅವರೇ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಪುರುಷೋತ್ತಮ ಅವರೇ ವೇದಿಕೆ ಮೇಲಿರ್ತಕ್ಕಂಥ ಥರ ಎಲ್ಲ ಆಹ್ವಾನಿತ ಗಣ್ಯರೇ ತುಮಕೂರು ಜಿಲ್ಲೆಯ ಅಧಿಕಾರಿ ಸ್ನೇಹಿತರೆ ಇಲ್ಲಿ ಆಗಮಿಸಿರ್ತಕ್ಕಂಥ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬಂದಿರ್ತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳೇ ಸೋದರ ಸೋದರಿ ಮಾಧ್ಯಮದ ಗೆಳೆಯರು ಕಲ್ಪತರ ನಾಡು ಅಂತ ಕರೀತಾರೆ ತುಮಕೂರನ್ನು ಈ ಕಲ್ಪತರ ನಾಡಿನಲ್ಲಿ ಇದೇ ಮೊದಲನೇ ಬಾರಿಗೆ ಅಲ್ಲ ಇದೇ ಮೊದಲನೇ ಬಾರಿಗೆ ರಾಜ್ಯ ಮಟ್ಟದ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನ ನಡೀತಾ ಇದೆ ತುಮಕೂರು ಜಿಲ್ಲಾ ಪತ್ರಕರ್ತರ ಸಂಘದವರು ಮತ್ತು ರಾಜ್ಯ ಪತ್ರಕರ್ತರ ಸಂಘದವರು ಇವರು ಸಂಯುಕ್ತ ಆಶ್ರಯದಲ್ಲಿ ಈ ಸಮ್ಮೇಳನ ನಡೀತಾ ಇದೆ ನಾನು ದಾವಣಗೆರೆಗೂ ಹೋಗಿದ್ದೆ ಬೇರೆ ಜಿಲ್ಲ ಬೇರೆ ಜಿಲ್ಲೆಗಳಲ್ಲಿ ನಡೆದಂಥ ರಾಜ್ಯ ಮಟ್ಟದ ಸಮ್ಮೇಳನಗಳಿಗೂ ಹೋಗಿದ್ದೆ ಇಲ್ಲೂ ಕೂಡ ಬರಲೇಬೇಕು ಅಂತೇಳಿ ಶಿವಾನಂದ ತಗಡೂರು ಅಂತೇಳಿ ಒತ್ತಾಯ ಮಾಡಿದ್ರು ಹಾಗಾಗಿ ಈ ಪತ್ರಕರ್ತರ ಸಮ್ಮೇಳನವನ್ನ ಉದ್ಘಾಟನೆ ಮಾಡತಕ್ಕಂತ ಅವಕಾಶ ಸಿಕ್ಕಿದೆ ಈ ಸಮ್ಮೇಳನವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳನ್ನ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ ಈಗಾಗಲೇ ಪರಮೇಶ್ವರ ಅವರು ರಾಜಣ್ಣ ಅವರು ಶಿವಾನಂದ ತಗರೂರ್ ಅವರು ಮತ್ತು ಪುರುಷೋತ್ತಮ ಇವರೆಲ್ಲರೂ ಕೂಡ ಮಾತನಾಡಿದ್ದಾರೆ ಪತ್ರಕರ್ತರ ಸಾಮಾಜಿಕ ಜವಾಬ್ದಾರಿ ಪತ್ರಕರ್ತರ ಪತ್ರಿಕೋದ್ಯಮದ ಮುಂದೆ ಇರ್ತಕ್ಕಂಥ ಸವಾಲುಗಳು ಅವಕ್ಕೆ ಪರಿಹಾರಗಳೇನು ಮತ್ತೆ ನಮ್ಮ ಜವಾಬ್ದಾರಿಗಳೇನು ಆ ಜವಾಬ್ದಾರಿಗಳನ್ನ ಎಷ್ಟು ಮಟ್ಟಿಗೆ ನಿಭಾಯಿಸ್ತಾ ಇದ್ದಾರೆ ಈಗ ನಾವು ಪತ್ರಿಕೋದ್ಯಮ ಸುಮಾರು ಐವತ್ತು ವರ್ಷಗಳ ಹಿಂದೆ ಅಥವಾ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚಿತವಾಗಿ ಅವತ್ತಿಗೂ ಇವತ್ತಿಗೂ ಹೋಲಿಕೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಉತ್ತಮ ಇವತ್ತು ವಿಜ್ಞಾನ ತಂತ್ರಜ್ಞಾನ ಬೆಳವಣಿಗೆ ಆಗ್ತಾ ಇರುವುದರಿಂದ ಪತ್ರಿಕೋದ್ಯಮನೂ ಕೂಡ ಬೆಳವಣಿಗೆಗಳನ್ನ ಕಾಣ್ತಾ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಅಮೆರಿಕಾದಲ್ಲಿ ಬೆಂಕಿ ಬಿದ್ದಿದೆ ಅಂತ ಇಲ್ಲಿ ಬಂದ್ಬಿಡ್ತದೆ ಅಷ್ಟು ಮಟ್ಟಿಗೆ ವೇಗವಾಗಿ ಸುದ್ದಿವಾಹಿನಿ ಬದಲಾವಣೆಯನ್ನ ಕಂಡಿದೆ ಇಂಥ ಯುಗದಲ್ಲಿ ನೀವು ಇದ್ದೀವಿ ಅಂತಕ್ಕಂಥದನ್ನ ನೀವೆಲ್ಲರೂ ಕೂಡ ಅದನ್ನ ತಲೆಯಲ್ಲಿ ತಗೊಂಡ್ರೆ ಬಹಳ ಒಳ್ಳೆಯದು ಅಂತಕ್ಕಂಥದ್ದು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದೆ ಇವತ್ತು ಬೆಳವಣಿಗೆ ಆಗ್ತಾ ಇದೆ ಯಾವುದೇ ದೇಶದಲ್ಲಿ ಪತ್ರಿಕೋದ್ಯಮ ನನ್ನ ಪ್ರಕಾರ ಅದು ವೃತ್ತಿಯಾಗಿಯೇ ಇರಬೇಕು ಈಗ ಕೆಲವು ವರ್ಷಗಳಿಂದ ಉದ್ಯಮ ಆಗ್ಬಿಟ್ಟಿದೆ ಉದ್ಯಮ ವೃತ್ತಿ ವೃತ್ತಿ ಪತ್ರಿಕೋದ್ಯಮ ವೃತ್ತಿಯಾಗಿದ್ದಾಗ ದೇಶದ ಹಿತ ಸಮಾಜದ ಹಿತ ಜನರ ಹಿತ ಇದು ಬಹಳ ಮುಖ್ಯ ಈ ಉದ್ಯಮ ಆದ ಮೇಲೆ ಸ್ವಲ್ಪ ಬದಲಾವಣೆಗಳನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದನ್ನ ರಾಜ್ಯದ ಪತ್ರಕರ್ತರೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೋಬೇಕು ಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಮ್ಗೆ ಸಂವಿಧಾನ ಇದೆ ಸಂವಿಧಾನದ ಆಶಯಗಳು ಈಡೇರ್ಬೇಕಾದ್ರೆ ಪ್ರಜಾಪ್ರಭುತ್ವದ ಮೌಲ್ಯಗಳು ಗಟ್ಟಿಯಾಗ ಪ್ರಜಾಪ್ರಭುತ್ವದ ಮೌಲ್ಯಗಳು ಹೋದ್ರೆ ಸಂವಿಧಾನದ ಆಶಯಗಳು ಈಡೇರೋದು ಬಹಳ ಕಷ್ಟ ಆಗ್ತದೆ ಯಾವುದೇ ಸರ್ಕಾರ ಇದ್ರೂ ಕೂಡ ಯಾವುದೇ ಪಕ್ಷದ ಸರ್ಕಾರ ಇಲ್ಲ ಆ ಪಕ್ಷದ ಸರ್ಕಾರದ ಉದ್ದೇಶ ಸಂವಿಧಾನದ ಆಶಯಗಳನ್ನು ಈಡೇರಿಸತಕ್ಕಂಥದ್ದು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ಏನಿದೆ ಆ ಅಸಮಾನತೆಯನ್ನು ಹೋದ್ರೆ ಬುದ್ಧ ಹೇಳಿದ್ದು ಬಸವ ಬಸವಣ್ಣ ಹೇಳಿದ್ದು ಅಂಬೇಡ್ಕರ್ ಹೇಳಿದ್ದು ಗಾಂಧೀಜಿ ಹೇಳಿದ್ದು ಎಲ್ಲ ದೇಶದಲ್ಲಿ ಈಡೇರಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಈಗ ಅಂಬೇಡ್ಕರ್ ಅವರು ಕೂಡ ಪತ್ರಿಕೋದ್ಯಮಿಯಾಗಿ ಆಗ ಪತ್ರಕರ್ತರಾಗಿದ್ದರು ಮಹಾತ್ಮ ಗಾಂಧೀಜಿಯವರು ಕೂಡ ಪತ್ರಕರ್ತರಾಗಿದ್ದರು ಅವತ್ತಿನ ದಿನಗಳು ಇವತ್ತಿನ ದಿನಗಳು ಇದನ್ನ ನಾವು ಗಮನದಲ್ಲಿ ಇಟ್ಟಿಗೆ ಅತ್ಯಂತ ಅವಶ್ಯ ಅವತ್ತು ವಸ್ತು ಸ್ಥಿತಿಯನ್ನ ಜನರ ಮುಂದೆ

ನಮ್ಮಲ್ಲೇ ಮೊದಲು ವರದಿ ಆದದ್ದು ಅಂತ ಬರೀತಕ್ಕಂಥದ್ದು ಜಾಸ್ತಿ ಆಗ್ತದೆ ನಮ್ಮಲ್ಲೇ ಮೊದಲ ವರದಿ ಅದು ಜಾಸ್ತಿ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ ಆಯ್ತು ವರದಿ ಮಾಡಿ ನಮ್ದೇನು ತಗರ ಇಲ್ಲ ಆದರೆ ನಿಮ್ಮ ಸುದ್ದಿ ಸತ್ಯದಿಂದ ಕೂಡಿರಬೇಕು ಮತ್ತೆ ಯಾವುದೇ ಘಟನೆ ನಡೀತದಲ್ಲ ಆ ಘಟನೆ ನಡೆಯುವಾಗ ನೀವು ಬರೆಯೋದಕ್ಕಿಂತ ಮುಂಚಿತವಾಗಿ ಎರಡು ಸಾರಿ ಮೂರು ಸಾರಿ ಯೋಚನೆ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಈ ಊಹಾ ಪತ್ರಿಕ ಈ ಶುರುವಾಗುತ್ತದೆ ಊಹೆ ಮಾಡೋದು ಹಿಂಗೆ ನಡೆದಿರ್ಬೋದು ಹಿಂಗ ನಡೆದಿ ನಡೆದಿದ್ರೆ ಏನು ಬರೀಬೇಕು ನಾವು ಈ ಊಹೆ ಯಾಕೆ ಮಾಡ್ತೀರ ನನಗಂತೂ ಗೊತ್ತಿಲ್ಲ ಇದು ಅಪ ಬಹಳ ಅಪಾಯಕಾರಿ ಬಹಳ ಅಪಾಯಕಾರಿ ಊಹೆ ಮಾಡ್ತಾ ಬರೆಯಿಲ್ಲ ನೀವು ಒಂದು ಸರ್ಕಾರನ ಟೀಕೆ ಮಾಡ್ಲಿಕ್ಕೆ ನನ್ನದೇ ಇಲ್ಲ ಸರ್ಕಾರ ಮಾಡ್ತಕ್ಕಂಥ ತಪ್ಪುಗಳನ್ನ ಅಂಕು ಡೊಂಕುಗಳನ್ನು ತಿಂತಕ್ಕಂಥ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ ನನ್ನದೇ ತಕರಾರಿಲ್ಲ ಟೀಕೆ ಮಾಡಲಿಕ್ಕೂ ತಕರಾರ ಇಲ್ಲ ಟೀಕೆ ಆರೋಗ್ಯಕರವಾಗಿರಬೇಕು ಅದು ಸಮಾಜಮುಖಿಯಾಗಿರಬೇಕು ಜನಪರವಾಗಿ ಅಲ್ವಾ ಆರೋಗ್ಯಕರವಾಗಿರಬೇಕಾದ್ರೆ ಆರೋಗ್ಯಕರವಾದಂಥ ಟೀಕೆಗಳು ಇಲ್ದಿವೆ ಟೀಕೆ ಮಾಡಲಿಕ್ಕೋಸ್ಕರ ಟೀಕೆ ಮಾಡೋದಲ್ಲ ಟೀಕೆ ಮಾಡಬೇಕು ಅದಕ್ಕೋಸ್ಕರ ಟೀಕೆ ಮಾಡೋದು ಅದು ಅದಕ್ಕೆ ಅವಕಾಶ ಇಲ್ಲ ಪತ್ರಿಕೋದ್ಯಮದಲ್ಲಿ ಇದೆಯಾ ನಾನು ಯಾವುದೋ ಮ್ಯಾಗ್ಜಿನ್ ಓದ್ತಾ ಇದ್ದೆ ಅಲ್ಲಿ ಅದು ಮ್ಯಾಗ್ಝಿನ್ ಏನಪ್ಪ ಅಂದ್ರೆ ಹೆಸರು ಆ ಅದರಲ್ಲಿ ಪತ್ರಕರ್ತರ ಕರ್ತವ್ಯಗಳೇನು ಅಂತ ಬರೆದಿದ್ದಾರೆ ಸ್ವಲ್ಪ ಒಂದೊಂದ್ಸಾರಿ ಅದನ್ನ ನೋಡ್ಕೊಂಡ್ರು ಬಹಳ ಒಳ್ಳೇದು ನೀವೇ ಬರ್ದಿರೋದು ನಾನು ಬರ್ದಿರೋದೆಲ್ಲ ಅದು ಪತ್ರಕರ್ತರ ಕರ್ತವ್ಯಗಳೇನೋ ಅಂತೇಳಿ ಒಂದು ಪಟ್ಟಿ ಮಾಡಿದ್ದಾರೆ ಜೊತೆಗೆ ಪತ್ರಿಕೋದ್ಯಮದ ಸವಾಲುಗಳೇನೋ ಅದನ್ನು ಆ ಈ ಸವಾಲುಗಳು ಮತ್ತೆ ಕರ್ತವ್ಯಗಳನ್ನ ನೀವು ಚಾಚೂರು ತಪ್ಪನೆ ನಿರ್ವಹಿಸಿದ್ರೆ ವಚ ಸತ್ ಸಮಾಜದಲ್ಲಿ ಬದಲಾವಣೆಯನ್ನು ಆಗಲಿಕ್ಕೆ ಕಷ್ಟ ಏನು ಅಂತೇಳಿ ನಾನು ಭಾವಿಸ್ಕೊತೇನೆ